ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ನೋಡಿ, ನಾವು ಪಾಶ್ಚಾತ್ಯೀಕರಣಕ್ಕೆ ಅಥವಾ ನಾವು ಏನು ಪಾಶ್ಚಾತ್ಯದ ಮೋಹಕ್ಕೆ ಎಷ್ಟು ಸಿಲುಕಿದ್ದೇವೆ ಎಂದರೆ, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳಬೇಕು ಅಂದರೆ, ಈ ಬ್ರಿಟಿಷರು ನಮ್ಮ ದೇಶವನ್ನು ಆಳಿ ಹೋಗಿ ಅವರ ಒಂದು ಭಾಷೆಯನ್ನು, ಹೌದಾ, English ಅಂತಕ್ಕಂಥ ಭಾಷೆ ನಮಗೆ ಬೇಕು. ಯಾಕೆ ಬೇಕು ಅಂದರೆ, ಇದು ಒಂದು ಏನು ಯೂನಿವರ್ಸಲ್ ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್. ಒಂದು ವಿಶ್ವದಾದ್ಯಂತ ಅವರು ತಮ್ಮ ಛಾಪನ್ನು ಮೂಡಿಸಿರೋದ್ರಿಂದ ವಿಶ್ವದ ಬಹುತೇಕ ಎಲ್ಲ ರಾಷ್ಟ್ರಗಳನ್ನು ತ ಸಹ ತಮ್ಮ ಹತೋಟಿಗೆ ಅವರು ತೆಗೆದುಕೊಂಡಿದ್ದರಿಂದ ತಮ್ಮ ಭಾಷೆಯನ್ನು ಅವರು ಎಲ್ಲೆಲ್ಲಿ ಹೋಗಿದ್ದಾರೋ ಅಲ್ಲೆಲ್ಲವೂ ಸಹ ಅಚ್ಚಳಿಯದಂತೆ ಮೂಡಿಸಿದ್ದಾರೆ. ಆದ್ದರಿಂದ English ಭಾಷೆ ಏನಾಗುತ್ತೆ, ಜಗತ್ತಿನ ಸಂವಹನ ಭಾಷೆಯಾಗಿದೆ, ಹೌದಾ, ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್. ನೀವು ನಮ್ಮ ರಾಜ್ಯವನ್ನು ಬಿಟ್ಟು ಬೇರೆ ದಾಶ್ ರಾಜ್ಯಕ್ಕೆ ಹೋದರೆ ಒಂದು ಅವರ ರಾಜ್ಯದ ಭಾಷೆಯನ್ನು ಕಲಿಬೇಕು ಒಂದು, ಇಲ್ಲಾಂದರೆ ನಮಗೆ ಕಂಪಲ್ಸರಿಯಾಗಿ ಏನು ಬರಬೇಕು, ಹಿಂದಿ ಅಥವಾ English ಬರ್ತಿರಬೇಕು, ಹೌದಾ. ಈ ರೀತಿಯಾಗಿ ಅದು ಕಮ್ಯುನಿಕೇಟಿವ್ ಲ್ಯಾಂಗ್ವೇಜ್ ಆಗಿ ಬೆಳೀತಾ ಹೋಗಿದೆ English. English ಅವಶ್ಯಕತೆ ಇದೆ. ಆದರೆ English ಅದೇ ನಮಗೆ ಏನು ಆಗಬಾರ್ದು, ಏನು ಪಾಶ್ಚಾತ್ಯೀಕರಣದ ನಾವೇನು ಮಾಡ್ತಾ ಇದ್ದೀವಿ ಅಥವಾ ಪಾಶ್ಚಾತ್ಯೀಕರಣಕ್ಕೆ ನಾವೇನು ಒಳಗಾಗ್ತಾ ಇದ್ದೀವಿ, ಅದರ ಮೋಹಕ್ಕೆ ಸಿಲುಕ್ತಾ ಇದ್ದೀವಿ. English ಕಲಿಬೇಕು, ಆದರೆ ಆ ಆಲ್ಫಾಬೆಟ್ಸ್ ಏನಿದಾವಲ್ಲ, ಆ ಎ ಬಿ ಸಿ ಡಿ ಅಂತಕ್ಕಂಥದ್ದು, ನಾವು ಪ್ರತಿ ಸಲನೂ English ನ್ನು ಮಕ್ಕಳಿಗೆ ಯಾವಾಗಲೂ ಏನು ಕಲಿಸ್ತೇವೆ, A for apple, B for ball, C cat C for cat ಮತ್ತು ಡಿ ಫಾರ್ ಡಾಗ್ ಅಂತಲೇ ಕಲಿಸ್ತೀವಿ. ಎ ಬಿ ಸಿ ಡಿಯನ್ನು ಇದೇ ರೀತಿಯೇ ಕಲಿಸ್ಬೇಕಾ, ಬೇರೆ ಯಾವ ರೀತಿಯೂ ಕಲಿಸ್ತಕ್ಕಂಥ ಮಾರ್ಗ ಇಲ್ಲವೇ ಇಲ್ಲವಾ ಅಂತಕ್ಕಂಥದ್ದು ನನ್ನ ಪ್ರಶ್ನೆ ಅಷ್ಟೇ. ನೋಡಿ, ಎ ಫಾರ್ ಆ್ಯಪಲ್ ಬದಲು ಎ ಫಾರ್ ಅಗ್ನಿ ಅಂತ ತಿಳಿಸೋಣ ಮಕ್ಕಳಿಗೆ. ಎ ಫಾರ್ ಆ್ಯಪಲ್ ಅಂತಲೇ ಹೇಳಬೇಕಾ, ಬೇರೆ ಏನು ಹೇಳ್ಕೂಡ್ದಾ? ಎ ಫಾರ್ ಅಗ್ನಿ ಅಂತ ಹೇಳೋಣ. ಈಗ ನೋಡಿ, ಮಕ್ಕಳು ಕೇಳ್ತಾರೆ ಅಗ್ನಿ ಅಂದರೆ ಏನು ಅಂತಕ್ಕಂಥದ್ದು ಅಂತ ಪ್ರಶ್ನೆ ಬರುತ್ತೆ ಮಕ್ಕಳಲ್ಲಿ, ತಲೆಯಲ್ಲಿ ಯಾವಾಗಲೂ ಮಕ್ಕಳ ಪ್ರಶ್ ಪ್ರಶ್ನೆ ಕೇಳಬೇಕು ಮಕ್ಕಳಿಗೆ. ಮಕ್ಕಳ ಪ್ರಶ್ನೆಯನ್ನು ಕೇಳಿದಾಗ ನಾವು ಅವರಿಗೆ ಉತ್ತರವನ್ನು ಹೇಳಬೇಕು, ನಮ್ಮ ದೇಶದ ಸಂಸ್ಕೃತಿಯನ್ನು ಹೇಳಬೇಕು, ನಮ್ಮ ಆಚಾರ ವಿಚಾರಗಳ ಬಗ್ಗೆ ಹೇಳಬೇಕು. ಹಾಗಂದಾಗ ಮಾತ್ರ ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಏನಾಗುತ್ತೆ, ನಮ್ಮ ದೇಶದ ಸಂಸ್ಕೃತಿಯ ಬಗ್ಗೆ ಅವರಿಗೆ ಹೆಮ್ಮೆ ಮೂಡುತ್ತೆ. ನಮ್ಮ ದೇಶದ ಸಂಸ್ಕೃತಿಯನ್ನು ಅವರು ಜೀವನ ಪೂರ್ತಿಯೂ ಸಹ ಏನು ಗಿಡವಾಗಿ ನಾವೇನು ಅವರಲ್ಲಿ ಚಿಗ ಏನು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂತ ಹೇಳ್ತೇವೆ, ಹೌದಾ? ನಾವು ಈಗಲೇ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯನ್ನು ಬೆಳೆಸಿದರೆ ಅದು ದೊಡ್ಡ ಮರವಾಗಿ, ಹೆಮ್ಮರವಾಗಿ ಅನೇಕ ರೀತಿಯಾದಂಥ ಏನು ರೆಂಬೆ ಕೊಂಬೆಗಳಿಂದ ಅನೇಕ ಫಲಪುಷ್ಪಗಳನ್ನು ನೀಡುತ್ತೆ ಆವಾಗ, ಹೌದಾ? ಅದು ಏನು ನನ್ನ ಆಶಯ. ಆದ್ದರಿಂದ ಅಗ್ನಿ ಅಂತ ಹೇಳಿಕೊಟ್ಟಾಗ, ಎ ಫಾರ್ ಅಗ್ನಿ ಅಂತ ಹೇಳಿಕೊಟ್ಟಾಗ ಮಕ್ಕಳು ಕೇಳ್ತವೆ, ಏನಿದು ಅಗ್ನಿ ಅಂತಕ್ಕಂಥದ್ದು. ಆಗ ನಾವು ಹೇಳಬೇಕಾಗತ್ತೆ, ಅಗ್ನಿ ಅನ್ನೋದು ನಮ್ಮ ಏನು ಭಾರತದ ಸಂಸ್ಕೃತಿಯಲ್ಲಿ ಪ್ರತಿಯೊಂದು ಏನು ಯಾಗ ಯಜ್ಞಗಳಲ್ಲಿ, ಹೋಮ ಹವನಗಳಲ್ಲಿ ಅಗ್ನಿಯೇ ಪ್ರಾಧಾನ್ಯವಾಗುತ್ತದೆ. ಅಗ್ನಿ ಪ್ರಧಾನವಾಗಿ ಅಗ್ನಿಯನ್ನು ಪ್ರಜ್ವಲಿಸಿದ ಮೇಲೇ ಆ ಯೋ ಏನು ಯಾಗ ಅಥವಾ ಹೋಮ ಹವನಗಳು ಎಲ್ಲವನ್ನೂ ಸಹ ಮಾಡ್ತೇವೆ ಅಂತಕ್ಕಂಥದ್ದು ಅಗ್ನಿಯ ವಿಶೇಷತೆಯನ್ನು, ಅಗ್ನಿಯ ಪ್ರಾಮುಖ್ಯತೆಯನ್ನು ನಾವು ಹೇಳ್ಕೊಡ್ಬೋದು, ಹೌದಾ? ಇದೇ ರೀತಿಯಾಗಿ ಬೇರೆ ಬೇರೆ ಏನು ಪದಗಳು ಇದ್ದಾವೆ, ಹೌದಾ? ಬಿ ಫಾರ್ ಬಲರಾಮ ಅಂತ ಹೇಳ್ಕೊಡ್ಬೋದು, ಹೌದಾ? ಯಾರು ಬಲರಾಮ, ಏನಿದು ಅಂತ ಕೇಳ್ತಾರೆ ಮಕ್ಕಳು ಅವಾಗ. ಬಲರಾಮ ಇದು ಈ ಏನು ಏನು ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣನಾಗಿರ್ತಕ್ಕಂಥವನು ಬಲರಾಮ, ಹೌದಾ? ದುರ್ಯೋಧನ ಮತ್ತು ಭೀಮ ಇಬ್ಬರಿಗೂ ಸಹ ಗದಾಯುದ್ಧದಲ್ಲಿ ಆ ಬಲರಾಮ ಅಂತಕ್ಕಂಥವನು ಗುರುಗಳು. ಯಾರಿಗೆ? ಭೀಮ ಮತ್ತು ದುರ್ಯೋಧನ ಇಬ್ಬರಿಗೂ ಸಹ ಬಲರಾಮನೇ ಗುರುವಾಗಿದ್ದ ಅಂತಕ್ಕಂಥದ್ದನ್ನು ನಾವು ಮಕ್ಕಳಿಗೆ ಮಹಾಭಾರತದ ಒಂದು ತಿಳಿವನ್ನು ಸಹ ನಾವಿಲ್ಲಿ ಕೊಡ್ಬೋದಾಗಿದೆ ಬಂಧುಗಳೇ. ಇದೇ ರೀತಿ ಎಲ್ಲವನ್ನೂ ಸಹ ಝಡ್ವರೆಗೂ ಸಹ ಇದೆ. ನಾವು ಹೇಳ್ದಂಗೆಲ್ಲ ಪ್ರತಿಯೊಂದನ್ನು ಸಹ ನಾನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ ನಾನು, ಹೌದಾ? ಈ ರೀತಿಯಾಗಿ ನೀವು ಮಕ್ಕಳಿಗೆ ಭಾರತೀಯ ಸಂಸ್ಕೃತಿಯನ್ನು ಇಂಗ್ಲೀಷಿನ ಮೂಲಕ ಭಾರತೀಯ ಸಂಸ್ಕೃತಿಯನ್ನು ಕಲಿಸ್ಕೊಡಿ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.